ಏನು ಹಿಂಗೆ ಸದ್ದು ಮಾಡೋದು ಅನ್ಕೊಂಡು ಕ್ವಾಣ ಬಂದೆ ಕಣವ. ಹಾಂ ಪಾರ್ವತಿ, ಏನು ಮಾಡ್ತಾ ಇಲ್ಲಿ? ಏನೋ ಕೇಳಿದ್ರೆ ತಂದು ಕೊಡ್ತಿತ್ತಿಲ್ವಾ? ಎಲ್ಲ ಎಲ್ಲಿ ಹಾಳು ಬಿದ್ದೋಗಿದ್ರು? ಹಾಂ, ಇವತ್ತು ನೀರು ಗೊದ್ಲು ತಾಯಲ್ಲಿ ಗೊದ್ಲು ಒಬ್ರು ಕೋಣೆ ಸದ್ದ ಇಲ್ವಲ್ಲ. ನನ್ನ ಹೆಣ್ಣು ಕೋಣೆ ಏನು ಮಾಡ್ತಿದ್ರು ಕಣ್ಣಲ್ಲ. ಯಾವ ರೀತಿ ಕಣಮ್ಮ, ಅದಕ್ಕೆ ನೀರು ಕುಡಿಯೋದಂತ ಬಂದೆ. ನಾನು ಕೇಳಿ ನಾನು ತಂದು ಕೊಡ್ತಿತ್ತಿಲ್ವಾ? ಬಿಡಮ್ಮ, ಅದಕ್ಕೆ ನಾನೇ ತಿರ್ಗಾಡ್ಕೊಂಡು ತಗೊಂಡು ಕುಡಿಯೋದು ಅಂದ್ಬಿಟ್ಟು ಬಂದೆ ಕತೆ. ನಿಮ್ಮ ಅತ್ತಿಗೆರೆ ಹೋದ್ರು? ಹಾಂ, ಅತ್ತಿಗೆವ್ರು ಗೊತ್ತಿಲ್ಲ ಕಣಮ್ಮ, ನಾನು ರೂಮಲ್ಲಿ ಮಲಗಿದೆ, ದಾವರ್ತು ನೀರು ಕುಡಿಯಂಗೆ ಅದಕ್ಕೆ ಕುಡಿಯೋದು ಅಂದ್ಬಿಟ್ಟು ಬಂದೆ. ಹಾಲನ್ನ ಇಲ್ಲಿ ಇರವ ಇರವ ಅಂತ ಬಡ್ಕತೀನಿ, ಅದು ಕಾಲೂರ್ ನಿಲ್ಲಕ್ಕಿಲ್ಲ, ಕಾಲೂರ್ ನಿಲ್ಲಕ್ಕಿಲ್ಲ. ಅಮ್ಮ ಬಿಡು ಪಾಪ, ಅದಕ್ಕೆ ಯಾಕಮ್ಮ ಬೋದಿ ಬಿಡಮ್ಮ, ನಾನೇ ನೀರು ತಂದು ತಗೊಂಡು ಕುಡಿಯೋಕೇನು. ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಒಂದೆರಡು ಅವರೆಕಾಯಿ ಕುಯ್ಕೊಂಡು ಇದೇನು ಕೊತ್ತಿ ಏನೋ ಅಂದ್ಬಿಟ್ಟು ಅಲ್ಲಿ ಕುಡ್ಕೊಂಡದ ಅಂದ್ಬಿಟ್ಟು ದಡ ದಡ ಅನ್ಸ್ತು ಬಂದೆ ಕತೆ. ಓ ಅಲ್ಲಿ ತಗೊಯ್ತಾ ಇದೀಯಮ್ಮ ಕಣವ? ಅದೇ ಕವ ಅಮ್ಮ, ಅವರೆಕಾಯಿ ಆಗ ಖುಷಿ ಕಂಡು ತಿಂತಿದ್ವಲ್ಲಮ್ಮ, ಹಂಗೆ ತಿನ್ನಕ್ಕೆ ಜ್ಞಾನ ಆಗ್ಬಿಟ್ಟದೆ ಕಣಮ್ಮ. ಸಣ್ಣ ಐಕ್ಲಲ್ಲಿ ಅಮ್ಮ ಹೊಲ್ತ ಕರ್ಕೊಂಡು ಹೋಗ್ಬಿಟ್ಟು ನೀನು ಮಡಕೆ ಒಳಗೆ ಹಾಕ್ಬಿಟ್ಟು ಖುಷಿ ಕೊಡ್ತಿದ್ದಲ್ಲಮ್ಮ, ಎಷ್ಟು ಚೆನ್ನಾಗಿರ್ತಿದ, ಹಂಗೆ ತಿನ್ನಂಗೆ ಜ್ಞಾನ ಆಗದೆ ಕಣಮ್ಮ. ಆವತ್ತೇ ಹೇಳೋದು ಅನ್ಕೊಂಡಿದ್ದೆ, ಏನಾರ ಅಂತಿದ್ರಿ ಅಂದ್ಬಿಟ್ಟು ಹೇಳಿಲ್ಲಮ್ಮ. ಪೆದ್ದಿ ಪೆದ್ದಿ ಅಲ್ವಾ ನೀನು, ಪೆದ್ದಿ ಕತ್ಬಿಡು ನೀನು. ಹಾಂ, ಅವರೆಕಾಯ ಬಾವಿಸ್ಕೊಂಡಿದೀಯವ? ಅಯ್ಯೋ, ಆ ಹೊಲದಲ್ಲಿ ಅವರೇ ಏನೋ ಕೊಂಡ್ಕ ಬರ್ಬೇಕಿತ್ತ, ಕೊಂಡ್ಕ ಬರ್ಬೇಕಿತ್ತ, ಅವರೆಕಾಯಿ ಹೊಲದಲ್ಲಿ ಬಿದ್ದವೆ, ನಮ್ ತಗೊಬಂದು ಖುಷಿ ಕೊಡ್ತಿತ್ತಿಲ್ವಾ? ಹೇಳ್ದಾನೆ ಇದೆಯಲ್ಲ. ಹೊಲ್ ತಕ್ ಬರ್ತೀನಿ, ಅಲ್ಲೇ ಖುಷಿ ಕೊಡಮ್ಮ, ನಾನು ಅಲ್ಲೇ ತಿಂತೀನಿ ಕಣಮ್ಮ. ಚೆನ್ನಾಗಿ ಹೇಳ್ತೀನಿ ಕಣವ, ಚೆನ್ನಾಗಿ. ಓ ಹೊಲ್ದಿ ಕಣವ, ಬೇಡ ಕಣವ, ಬೇಕಾದ್ರೆ ನಿನಗೆ ಹೊಲದಲ್ಲೇ ಖುಷಿ ಕಬಂದು ಕೊಡ್ತೀನಿ, ಸರಿಯಾ? ಹೊಲದಲ್ಲೇ ಖುಷಿ ಕಬಂದು ಕೊಡ್ತೀನಿ, ಬೇಡ ನೀವು ಹೊಲ್ತಕ್ಕೆ, ಆಯ್ತವ? ಬರ್ತೀನಿ ಕಣಮ್ಮ. ಬೇಡ ಕಣವ, ಬೇಡ. ಹೆಂಗ್ ಬೇಯಿಸ್ಕೊಡ್ಬೇಕು ಅನ್ಕೊಂಡಿದೀಯೇ? ಮನೆಗೆ ತಂದು ಬೇಯಿಸ್ಕೊಡೋಣ ಅಮ್ಮ? ಬೇಡ ಕಣಮ್ಮ, ಮಡ್ಕೆಲಿ ಬೇಯಿಸ್ತಾರಲ್ಲ ಹಂಗೆ ಬೇಯಿಸ್ಕೊಡಮ್ಮ, ಹೊಸಿ ಚಂದಲ್ಲ ಕಣಮ್ಮ. ಬೇಯಿಸ್ಕೊಬಂದು ಕೊಡ್ತೀನಿ. ಇನ್ನೇನು ಬೇಕು ಹೇಳು, ನಾಚ್ಕೋಬೇಡ, ಏನು ತಿನ್ಬೇಕು ಏನು ಉಣ್ಬೇಕು ಅಂತಂದ್ರು ಹೇಳು. ಸರಿ, ನಾನು ಏನು ತಿನ್ಬೇಕು ಅಂದ್ರೆ ನಿನ್ ಜೊತೆ ಕೇಳ್ಕೊತೀನಿ ಬಿಡಮ್ಮ, ಇನ್ನೊಂದ್ಸತಿ ಮಾಡಕ್ಕಿಲ್ಲ. ಇದು ಅವ್ರ ತಿನ್ನೋ ಜ್ಞಾನ ಮಾಡ್ಕೊಂಡಿದ್ದಂತೆ ಹೇಳ್ಬೇಕಲ್ವ ನೀನು ಹೇಳ್ತಾ. ಅಯ್ಯೋ ಸರಿ ಬಿಡು, ಈಗಲೇ ಹೋಯ್ತೀನಿ ಹೊಲ್ತಕ್ಕೆ, ಈಗಲೇ ಹೋಗ್ಬಿಟ್ಟು ಬಂಡ್ ಬಂಡ್ ಗಾಯ ಕುಯ್ಕೊಂಡು ಖುಷಿಕೊಂಡು ತಗೊಬಂದು ಕೊಟ್ಟನಂತೆ, ತಿನ್ನುವಂತೆ ಅಲ್ವಾ? ಬಾ ತಾಳು, ಮಾಲನ್ನು ಕರ್ಕೊಂಡು ಹೊಲ್ತಕ್ಕೆ ಹೋಯ್ತೀನಿ ಹಂಗೆಯೇ. ಅಮ್ಮ ಮಾಲತ್ಕೆ ಕರ್ಕೊಂಡು ಹೋದಿಯಮ್ಮ, ಅವಳುವೇ ಹೊಲ ನೋಡ್ಬೇಕು ಹೊಲ ನೋಡ್ಬೇಕಂತ ಕುಣಿತಾಳೆ ಕಣವ, ಕುಣಿತಾವಳೆ. ಅಮ್ಮ ನನಗೂ ಇಷ್ಟ ಕಣಮ್ಮ ಹೊಲ್ತಕ್ ಬರಕ್ಕೆ, ಹೋಗೋದು ಓಡೋಕಿಲ್ಲ, ಬೇಡ ಕತೆ ಹೊಲ್ತಕ್ಕೆ, ನಾನು ಅವರೇಕಾಯಿ ಖುಷಿ ಕಬತ್ತೀನಿ ಬಿಡು. ಹಾಂ, ಇನ್ನೇನು ತಿನ್ಬೇಕು ಹೇಳು? ತೊಗರಿಕಾಳು ಉಪ್ಪೇಸರು ಉಣ್ಬೇಕು, ಚಿತ್ಕರೆ ಸಾರು ಉಣ್ಬೇಕು, ಇಲ್ಲ ಅವರೆಕಾಳು ಬಾತ್ ತಿನ್ಬೇಕು, ಇಲ್ಲ ಅವರೆಕಾಳು ಕೈಮ ತಿನ್ಬೇಕು, ಏನು ಮಾಡಿ ಅಮ್ಮ? ಅವರೆಕಾಯಿ ಕೈಮ ಮಾಡಮ್ಮ, ಚೆನ್ನಾಗಿ ಮಾಡ್ತೀವಿ. ಮಾಡ್ಕೊಟ್ಟನ್ ಬಿಡವ, ಯಾಕೆ ಯೋಚನೆ ಮಾಡಿ, ನೀನೇನು ತಿನ್ಬೇಕು ಅಂತಿದ್ದು ಅನ್ನೋದು ಹೇಳು ಸರಿಯಾ? ಹಂಗೆಯಾ ಅವರೆಕಾಯಿ ಖುಷಿ ಕಂಡು ನಾಳೆಗೆ ಮಟನ್ ಥರ ಕೇಳ್ತೀನಿ, ಆಯ್ ಅವರೆಕಾಳು ಕೈಮ ಮಾಡ್ಕೊಟ್ಟನಂತೆ. ಹಾಂ, ಒಳ್ಳೆ ಖುಷಿ ಚೆನ್ನಾಗಿರ್ತದ, ಮಾಡ್ಕೊಟ್ಟನ್ ಬಿಡು. ಕೈಮ ಹೆಸರು ತಾನೆ, ನಾವುವೇ ನಿನ್ನೆ ವೆಲಿ ನಾವು ಒಂಚೂರು ಉಣ್ಕತೀವಿ ಬಿಡು, ತಲೆ ಕೆಡ್ಸ್ಕೊಬೇಡ. ಅಯ್ಯೋ ಬಬ್ಬೋ ದಿನ ಆಗೋಯ್ತು ಅವರೆಕಾಳು ಕೈ ಮಸಾಲೆ ಮಾಡ್ಕೊಂಡು ಉಂಡಿ, ಓಸಿ ಚಂದವಾ? ಹಾಂ, ಭಾರಿ ಚಂದ. ಅವರೆಕಾಳು ಕಾಲ ಬತ್ತು ಅಂದ್ರೆ ಬರೀ ಇದೆಯಾ? ಹೋಗು ಮನೆಗೆ ಹೋಗು ನೀನು, ಹೋಗು. ಆಮೇಲೆ ನಿನ್ ಗಂಡ ಬಂದು ಬೋದ್ಗಿದೋ ನಮ್ಮನ್ನ. ತಮ್ಮ ಇಲ್ಲ ಕತೆ, ಓಡಾಡ್ಕೊಂಡು ಚೆನ್ನಾಗಿ ಕತೆ. ಸರಿ ಕಣವ, ಇನ್ನೇನು ಮತ್ತೆ ನಾನು ಹೋಗೋಣ ಹೊಲ್ತಕ್ಕೆ. ಸರಿ ಹೋಗಮ್ಮ, ಮತ್ತೆ ಊಟ ಮಾಡು ಊಟವ. ಮಧ್ಯಾಹ್ನಕ್ಕೆ ಏನ್ ಮಾಡಿದರು ಕಣಮ್ಮ? ಬೀಟ್ರೂಟ್ ಹುರ್ದ್ಬಿಟ್ಟು ಅಕ್ಕಿ ಹಾಕದೆ ಮಾಡಿದ್ದು, ಅವನೇ ಮಾಡ್ಕೊಡ್ತು. ಅದಕ್ಕೆ ಯಾಕೆ ಬಾಳ್ ಬಂದಂಗ ಆಡ್ತಿದಾರು, ಯಾವ ಮಾತು ಕೇಳಕ್ಕಿಲ್ಲ, ಯಾವ ಕತೆನೂ ಕೇಳಕ್ಕಿಲ್ಲ. ಬಿಡಮ್ಮ ತಗೆ, ಹೆಂಗೋ ಇದು ಮಾಡ್ಲತ್ತಗೆ ಹೆಂಗೋ ಅವಳು ಸೊಸೆರ ಕುಣಿಸ್ಕೊಂಡಾಳೆ ತಲೆ ಮೇಕೆ, ಹುಚ್ಚ ಉಯ್ಸ್ಕೊತಾಳೆ, ಉಯ್ಸ್ಕೊಬಿಡು. ನನ್ಗೇನ ನನ್ಗೇನವ, ಊರು ನಡಿಯತ್ತದೆ ಕಾಡು ಬಾ ಅಂತದೆ. ಹಾಂ ಸರಿ ಬಿಡಮ್ಮ, ಸರಿ ಕತೆ, ಹೋಗ್ಬಿಟ್ಟು ಬರ್ತೀನಿ ಬಿಡು.
ಅಲ್ಲ, ತಟಪಟ ಕುಯ್ಕೋ ಕಾಯ. ಯಾಕ ಕಣ ಒಂದು ಅವರೆಕಾಯಿ ಕಾಣ್ತಿಲ್ವಲ್ಲ, ಕಾಯಿ ಇಲ್ವಲ್ಲ ಮಲ. ತುಮ್ನಿದಮ್ಮ ನನ್ ಕತ್ತ ನಂಗೆ ಉಂತೆಕಾಯಿ ಬುದ್ಧಿರೋದೋ ಇಲ್ವೋ ತಿಕ್ಕ ಬುದ್ಧಿರೋದೋ ಏನೋ ಪದ್ಧತಿ ಎಲ್ಲ ನಂಗೆ. ಉಪ್ಪು ಕದ ಪುದಿ ಹಾಕೊಂಡು ತೆತ್ಕೊಂಡು ಉಂತೆಕಾಯಿ ತಿನ್ಬೇಕು, ಉಂತೆಕಾಯಿ ತಕೊಂಡ್ ಬಂದ್ಬಿಟ್ಟು ಅದಕ್ಕೆ ಕತ್ತೆ ನಾನು ಬಂದಿದ್ದು. ಓ ಸರಿ, ಅದು ಗರ್ತಿ ಕಂಡ್ಬಿಡು ನೀನು. ಓ, ಅದಕ್ಕೆ ಅದನ್ನ ಮಾತಾಡ್ಕೊಂಡು ಹುಣಸೆಕಾಯಿ ಬಂದಿದ್ದೀರಾ? ಮೊದಲೇ ಬ್ಯಾಸ್ಗೆ ತಿಂದ್ಬಿಟ್ಟು ಹುಚ್ಚಾಡ್ಗಿಡಿರಿ, ಆಮೇಲೆ ಬಸ್ರಿ ಅನ್ಸು ಆಮೇಲೆ. ಸುಮ್ನಿದಮ್ಮ, ನಾವೇ ಕೂತಾದವು ಒಂದು ತಿಂತೀವಿ ಕತೆ, ಎತ್ತಾಗ ತಿನ್ನಕ್ಕಿಲ್ಲ ಕತೆ. ಅವರೆಕಾಯಿ ಕುಯ್ಕೊಡು, ಅವರೆಕಾಯಿ ಕುಸ್ಬೇಕು ನಾನು, ಆಮೇಲೆ ಬೇಕಾರೆ ಕುಯ್ಕೊಬ್ರಿವಂತೆ. ಅಮ್ಮ ಬ್ಯಾಗ, ಅವರೆಕಾಯಿ ಉಲಗೊಲವೆ, ಕಂಬ್ಳಿ ಉಲಗೊಲು ಕದೀತವೆ. ನಾನು ಮಾತ್ರ ಬದುಕಿಲ್ಲ ಕಣಪ್ಪ. ಅವರೆಕಾಯಿ ಒಲೆ ಒಲೆಗೆ ಮಾತ್ರ ಬದುಕಿಲ್ಲ. ಅವತ್ತು ಬಂದ್ಬಿಟ್ಟು ಬಟ್ಟೆಗಳಿಗೆಲ್ಲ ತುಂಬ್ಕತ್ಕೊಂಡು ತುತ್ತಿ ತುತ್ತಿ ಮಗ್ತಿದ್ದೋ, ನಾನು ಮಾತ್ರ ಬದುಕಿಲ್ಲ. ಈಗಿನ ಕಾಲವ್ರು ಏನು ಸೋಕಿ, ಬಾರಿ ಸೋಕಿ, ಬಾರಿ ಸೋಕಿ. ಇನ್ನಕ್ಕೊಂದು ಬುಟ್ಟಿ ಇನ್ನೆಲ್ಲ ಸೋಕಿ ಬಿಡು. ಅವಾಗಿಲ್ಲ ಬುದ್ಧಮ್ಮ ಏನಾಗಿ ಅನ್ಕೋ. ಏ ಹೋಗು, ಕುಯ್ಕೊಂಡ್ ಬಾ ಹೋಗು, ಬಿರ್ನೆ ಅಲ್ಲಿ ಮುಂದೆ ನೋಡ್ಕೋ. ಅದಕ್ಕೆ ಏನಮ್ಮ? ಕಾಲ್ ಮುಂದೆ ನೋಡ್ಕೋ, ಕಾಲ್ ಮುಂದೆ. ಸರಿ ಸರಿ. ಒಂದು ಕಾಣ್ತಿಲ್ವಲ್ಲ, ಹೊಸಿ ಅವರೆಕಾಯಿ ಇರ್ಬೇಕಾ? ಅಲ್ಲ, ಅವರೆಕಾಯಿ ಕಾಣಲ್ವಲ್ಲ, ಬರೀ ಹೂವವೇ. ಅಲ್ಲ, ಊರಾಗ್ತಂಗದಲ್ಲ. ಯಾವಳಾರೆ ಬಂದಿಲ್ಲ ಕಣೆ. ಎಲ್ಲವ ಮನೇಲಿ ಕೂತ್ಕೊಂಡ್ರೆ ಊರ್ ಕಳ್ದನೆ ಏನ್ ಮಾಡೋರು? ಊರ್ ಕಳ್ದನೆ ಹಂಗ ಅವರೇ ಬಿಟ್ಬಿಟ್ಟು ಹೋದ್ನೋ, ಇತ್ತಾಗ ಬಂದು ತಿರುಗಿ ನೋಡಿಲ್ಲ, ಸೆತ್ ಬೆಳ್ಕೊಂಡು ಬಿದ್ದದೆ. ಎಲ್ಲೋ ಒಂದೊಂದು ಹುಟ್ಟದೆ, ಅವು ನೆಟ್ ಹುಟ್ಟಿಲ್ವಲ್ಲ. ಕೆವಡಕ ಕೆವಡಕ ಕೆವಡಕ, ಏನಮ್ಮಿ ಸಣ್ಣಿ, ಏನ್ ಮಾಡ್ತಾ ಇದೀಯ? ಬಾ, ಅವರವೆಲ್ಲ ನೋಡ್ಕೊಳ್ಳೋದು ಅನ್ಕೊಂಡು ಬಂದೆ ಕತೆ. ಬಾಯ್ಲಿ ಬಾಯ್ಲಿ. ಬುದ್ಧಿವಂತರುಗಳು ಅವರವೆಲ್ಲ ಇವರವೆಲ್ಲ ಕಾಯ್ಕೊಂಡವ್ರೆ. ನಮ್ಮ ಮನೇಲಿ ಮನೆ ಮನೆ ಮುದ್ದೆ ಮಾರಿಗುಡಿ ನಿದ್ದೆ ಅನ್ಕೊಂಡು ತಿನ್ನದೇ ಹೊತ್ತು ಉಣ್ಣದೇ ಹೊತ್ತು. ಮನೆ ತುಂಬ ಜನ ಅವ್ರೆ, ಒಬ್ಬರು ಬಂದು ಹೊಲ್ದಿಗೆ ತಿರುಗಿ ನೋಡಕ್ಕಿಲ್ಲ. ಈ ಕ್ಯಾವಡಿ ಬಿಟ್ರೆ ಇವ್ರು ಆರಂಭ ಮಾಡಾರ, ಆರಂಭವೇ ಪಾಳ್ ಬಿಟ್ಕೊಬಿಡ್ತಾರೆ. ಒಂದ್ ಕಾಯಿ ಸೊಪ್ಪು ಇನ್ನೊಬ್ರು ನಾ ಕೇಳೋ ಪರಿಸ್ಥಿತಿ ಮಾಡ್ಕೊತಾರೆ ಇವ್ರು, ಹಂಗೆ ಮಾಡ್ಕೊಳ್ಳೋದಿರು. ಔಷಧಿ ಹೊಡ್ಸೋದಿನ ಅಷ್ಟ್ರ ಮಟ್ಟಿಗೆ ನೋಡ್ಕೊಂಡು ಹೋಗಿನಿ. ಎಲ್ಲರೂ ಊರ್ಕೊಂಡವ್ರಲ್ಲ, ಅವ್ರ ಕೈ ಸೇದೋಗ, ಅವ್ರ ಕೈ ಸೇದೋಗ ಏನು ಕಾಳಾಕ್ ಸಾಕಾಗಿಲ್ಲ. ನಾನು ಸಾವ್ತಿ ಕದ್ದು ಕದ್ದು ತಿನ್ನಕ್ಕೆ ನಾನು ಸಾವ್ತಿ, ಎದ್ರಿಕೆ ಭಯ ಬೇಡವಾ, ಗುಡ್ಸಟ್ ನಾ ಸಾವ್ತಿ, ಮಾಂಗೆಟ ಸಾವ್ತಿ. ಓ ಏನಮ್ಮಿ ಕೇಳಿ, ಏನ್ ಬೇಡ ಬೀಳ್ಗನೆ ಅರಿಕಂತ ತಕೊಂಬಿಟ್ಟಿದ್ದಿಲ್ಲ, ಏನವ ಸಮಾಚಾರ? ಓ, ಏನು ಸಮಾಚಾರ ಹೇಳನೆ, ಏನ್ ಸಮಾಚಾರ ಹೇಳನೆ? ಅಲ್ಲ, ಅವ್ರ ಕೈ ಸೇದೋಗ ಅವ್ರ ಕೈಗೆ ಬರಬಾರ್ದು ಬರ, ಅವ್ರು ಹೊತ್ಕೊಂಡೋಗಿ ಮನ್ಸಿಟ್ ಬರ. ಹಾ, ಅಲ್ಲ, ಒಂದ್ ಕಾಯಿ ಬಿಟ್ಟಿದಾರ, ಒಂದ್ ಕಾಯ ಒಂದು ವಾರದಲ್ಲಿ ಅವು ಇವು ಔಷಧಿನ ಒಡ್ಸ್ಬಿಟ್ಟು ಹೋದಾಗ ಏನು ಗೊನಗೊನೆ ನಿಂತದೆ ಕಣವ. ಎಲ್ಲಾನು ಮುಂದೆ ಮುಂದೆ ಬಂದು ಬಂದಿರೋ ಕಾಯಿನ ಕುಯ್ಕೊಂಡವ್ರಲ್ಲ. ಗುಡ್ಸಟ್ನ ಸಾವ್ತಿರ್ಗೆ ಮಾನ ಮರ್ಯಾದೆ ಬೇಡವಾ? ಕಿತ್ತೋದನ್ನ ಸಾವ್ತಿರ್ಗೆ ಗುಡ್ಸಟ್ಟಿರ್ಗೆ ಯಾರನ್ನ ಬಂದರ ಹೇಳು, ನೀನು ಇಲ್ಲಿ ಇರ್ತಿದ್ಯಲ್ಲ. ಅಯ್ಯೋ, ಯಾರಂತ ಕಣನವ, ಯಾರಂತ ಕಣನೆ? ಆ, ಬ- ಕುರಿ ಮೇಸರ್ ಬರ್ತಾರೆ, ದನ ಮೇಸರ್ ಬರ್ತಾರೆ, ನಮ್ಮನೆ ರೋಡ್ ಸೈಡ್ ಅಲ್ವಾ, ತಿರ್ಗಾಡ್ತಾರೆ. ಯಾರಂತ ಕಣನೆ? ಹಾ, ಯಾವ ಗುಡ್ಸಟ್ಟಿ ಬಂದಿದ್ಲ ಕಾಣಲ್ಲ ಗುಡ್ಸಟ್ಟಿ? ಅಲ್ಲ, ಗೊತ್ತಾಯ್ತಿಲ್ವಾ ಗುಡ್ಸಟ್ಟಿಗೆ? ಹಾ, ಏನ್ ನಮ್ಮಂಗ್ ಹೆಂಗ್ ಸರ್ವಾ ಹಳು ಹಾಕೊಂಡ್ ತಿನ್ನಕ್ಕೆ ಹೊಲದಲ್ಲಿ ಬೆಳ್ಕೊಂಡು ಬಿಟ್ಕೊಂಡು ತಿನ್ಬೇಕು. ನಾನು ಸಾವ್ತದ ಹೆಂಗ್ ಕೈ ಹಾಕುದು? ಅದ್ ಯಾವ ತರ ಕೈ ಹಾಕುದು? ಅವಳನ್ನ ಅಲ್ವೇ ಸೇದೋಗ ನನ್ ಸಿಕ್ಬಿಟ್ರೆ ನನ್ನ ಕೈಗೆ ಸರಿಯಾಗಿ ಬಾರ್ಸ್ ಕಳ್ಸ್ಬಿಡ್ತೀನಿ ಸರಿಯಾಗಿ ಅವಳನ್ನ. ನಾನು ಸುಮ್ ಸುಮ್ಮನೆ ಬಿಟ್ಟು ಇಟ್ಕೊಳಕಿಲ್ಲ.
ಆ, ಏನು ಹಿಂಗಾದ್ರೆ ಹಿಂಗಾದ್ರೆ ಏನ್ ಸಣ್ಣಿ? ಒಂದ ಹೂ ಹಾಕಿದ್ರೆ ಹೂ ಬಿಡಕ್ಕಿಲ್ಲ, ಒಂದ್ ಅವರೆಕಾಯಿ ಹಾಕಿದ್ರೆ ಒಂದ್ ಅವರೆಕಾಯಿ ಬಿಡಕ್ಕಿಲ್ಲ, ಒಂದ್ ತಣ್ಣೆಕಾಯಿ ಹಾಕಿದ್ರೆ ಒಂದ್ ತಣ್ಣೆಕಾಯಿ ಬಿಡಕ್ಕಿಲ್ಲ, ಏನು ಬಿಡಕ್ಕಿರೋಲ್ಲ ಈ ಪಾತಿಲಿ. ಬಾಗಿಟ್ಟಾಕೋಗಳೆ ಸುಮ್ಮನೆ ಹುಚ್ಚಿ ಹಂಗ್ ಕುಡಿದ್ರೆ ಏನು? ಒಂದ್ ದಿವಸ ಕೂತ್ಕೋ ಹೊಲ್ತಾವು ಕಾಯ್ಕೊಂಡು, ಯಾವಳಾರೆ ಬಂದ್ರೆ ಮುಂದೆ ಇಟ್ಕೊಂಡು ಬರ್ರ ತಗೊಂಡು ಹೊಡ್ಕೊಳ್ಸು. ಅದನ್ನ ಬಿಟ್ಬಿಟ್ರೆ ನೀನು ಹಿಂಗೆ ಪೇಚಿದ್ರೆ ಏನು ಆಯ್ತು ಕತೆ? ಮುಚ್ಚಿ ಬಾಯ ನೀರವ ನಮ್ಮ ಬಾಯಿ ನೋಡು, ಕೈ ನೋಡು. ನೀವ್ರಿ ಸಮಾಚಾರ. ನಿನ್ನ ಮೊಮ್ಮಗಳು ಎತ್ತಲ ಇಲ್ಲ ಹಾಕು, ಇನ್ನು ಎತ್ತಿಲ್ಲ ಕತೆ, ಇನ್ನುವೇ ಬೇಕು, ಇನ್ನೊಂದು ತಿಂಗಳು ಎರಡು ತಿಂಗಳು ಬೇಕು ಕತೆ. ಅದೇ ಅವ್ರಕಾಯಿ ಖುಷಿ ಕೊಡಮ್ಮ ತಿನ್ಬೇಕು ಅಂದ್ಲ, ಅದಕ್ಕೆ ಬಂದೆ ಕಣವ. ಇಲ್ಲ ಹೊಲ್ದಿಗೆ ಜ್ಞಾನ ಇಲ್ಲ. ಇನ್ನು ಮುಂದೆ ಒದಕ್ಕೆ ಇಟ್ಟು ಉಣ್ಕತೀನಿ, ಮನೇಲಿ ಮನೆ ಕಡ್ದ ಬಂದು ಅವ್ರೆ ಹೋದ್ರೆ ಮನೆ ಕಡೆ. ಇನ್ನೇನು ಮಾಡಿ ಈ ಮುಂಡೆ ತಾವು ಈ ಥರ ಮಾಡ್ಕೊಂಡು ಮಡ್ಗೋರಲ್ಲ. ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣ್ ಸಣ್ಣಿ, ನನಗೆ ಹೊಟ್ಟೆ ಉರ್ದಿ ಬೆಂಕಿ ಆಯ್ತಾ ಕೂತದೆ. ಒಂದಿನ ನಾರೇ ಆ ಅವರೆಕಾಳು ಬುಟ್ಟಿ ಅರ್ಗಣ ಒಡ್ಸಿ, ಆ ಕಳೆ ಕಿತ್ತಿ, ಔಷಧಿ ಒಡ್ಸಿ, ಅಷ್ಟೊತ್ತರ ಖರ್ಚು ಮಾಡಿ ಮಾಡಿದ ಚಿನ್ನ ಉಣ್ಣುವಾಗ ಬರುವಾಗ ಕಿತ್ಕೊಂಡು ಕಿತ್ಕೊಂಡು ತಿನ್ಕೋತಾವಲ್ಲ. ಒಂದು ಬದುಕಲ್ಲ, ಹನ್ನೆರಡು ಬದುಕು ಹಿಂಗೆ ಮಾಡ್ತಾರಲ್ಲ. ಯಾಕೆ ಗುರ್ಸಟ್ಟಿರು ಹಂಗೆ ಪಾಠ ಆಗಿದಾರು? ಹಾ, ನಾನ್ ಕೇಳ್ತಾ ಇರೋದು ಯಾಕೆ ಗುರ್ಸಟ್ಟಿ ಹಿಂಗೆ ಪಾಠ ಆಗಿದಾರು ಅಂತ. ಅವರೆಕಾಯಿಗೆ ಅವಳಿಗೆ ನಮಗೂ ಬಾಯಿ ಇಲ್ವಾ ತಿನ್ನಕ್ಕೆ? ತಿನ್ಬೇಕು, ಬಾವುಕೆ ಬೇಕು ಅಂದ್ರೆ ಒಂದು ಸಿಕಾಯಿ ಇಸ್ಕೊಂಡು ತಿನ್ಬೇಕು. ಹಿಂಗಿರೋನ ಹುರ್ಕೊಂಡೋಗ್ಬಿಟ್ರೆ ನಾವೇನ್ ತಿನ್ನವ, ನಾವೇನ್ ತಿನ್ನವ? ಸಿಕ್ಲಿ ಅವಳು ಕಿತ್ತೋಗ್ ಬರ್ಲ ಹೊಡಿತೀನಿ. ಏನು ಮುಚ್ಚಕ್ಕಿಲ್ಲ ನಂಗೆ ಅದಕ್ಕೆ ಬಿಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಎಳೆ ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.